ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ನಾನು ಶಶಿಧರ್ ಭಟ್, ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯವಾದ್ದು. ನಿನ್ನೆಯ ರಾಜಕೀಯ ಬೆಳವಣಿಗೆ ಅದು ಬಿ ಜೆ ಪಿಯಲ್ಲಿ ನಡೆದದ್ದು. ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರು ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರಾಗಿ ಅವರು ಅಧಿಕಾರ ಸ್ವೀಕರಿಸಿದರು. ಯಾವತ್ತು ಅವರ ಹೆಸರು ಎನೌನ್ಸ್ ಆಯಿತು ಅವತ್ತಿನಿಂದ ಅವರು ಹಲವು ನಾಯಕರುಗಳನ್ನು ಭೇಟಿ ಮಾಡಿದ್ದಾರೆ, ಮಾತನಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ಆದರೆ ಬಿ ಜೆ ಪಿಯ ಒಳಗಡೆ ಆಂತರಿಕವಾಗಿ ಎಲ್ಲವೂ ಸರಿ ಇಲ್ಲ. ಅದಕ್ಕೆ ನೀವು ಸಿ ಟಿ ರವಿ ಅವರ ಹೇಳಿಕೆಯನ್ನು ಗಮನಿಸ್ಬೋದು. ಯತ್ನಾಳ್ ಅವರು ಕೈಗೆ ಸಿಗ್ತಾ ಇಲ್ಲ, ಬೆಲ್ಲದವರು ಪ್ರತಿಕ್ರಿಯೆ ನೀಡ್ತಾ ಇಲ್ಲ, ಸೋಮಣ್ಣನವರು ನಾಪತ್ತೆಯಾಗಿದ್ದಾರೆ. ಸೊ ಬಿ ಜೆ ಪಿಯ ಒಳಗಡೆ ಈ ಒಂದು ನೇಮಕ ಏನಿದೆ ಅದು ಆಂತರಿಕ ಬೇಗುದಿಯನ್ನು ಉಂಟು ಮಾಡಿದೆ. ಈಗ ವಿಜಯೇಂದ್ರ ಮುಂದಿರುವ ಸವಾಲುಗಳಲ್ಲಿ ಏನು, ಯಾವ ಸವಾಲುಗಳಿವೆ? ಬಹಳ ಮುಖ್ಯವಾಗಿ ಕರ್ನಾಟಕದ ರಾಜಕಾರಣದಲ್ಲಿ ಅವರನ್ನು ಗುರುತಿಸುವುದು ಯಡಿಯೂರಪ್ಪನವರ ಪುತ್ರ ಅಂತ. That is the first point. ಎರಡನೆಯ ಅಂಶ, ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವರು ಎಲ್ಲವನ್ನೂ ನಿರ್ವಹಣೆ ಮಾಡ್ತಾ ಇದ್ದರು. ಸೊ ಈ ಎಲ್ಲವನ್ನೂ ನಿರ್ವಹಣೆ ಮಾಡುವ ಅವರ ಶಕ್ತಿ ಏನಿದೆ, ಆ ಶಕ್ತಿಯ ಬಗ್ಗೆ ಬಿ ಜೆ ಪಿಯ ಒಳಗಡೆ ಮಾತನಾಡ್ತಾ ಇದ್ದರು. ಯಡಿಯೂರಪ್ಪ ಕೂಡ ತಮ್ಮ ಬದುಕಿನ ಈ ಲಾಸ್ಟ್ ಇನ್ನಿಂಗ್ಸಲ್ಲಿ ತಮ್ಮ ಮಗನಿಗೆ ಒಂದು ಅಧಿಕಾರವನ್ನು ಕೊಡಿಸ್ಬೇಕು ಅನ್ನುವ ಮನಸ್ಥಿತಿಯಲ್ಲಿದ್ದರು. ಈಗ ಅವರಿಗೆ ಅಧಿಕಾರ ಸಿಕ್ಕಿದೆ, ಅವರು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿದ್ದಾರೆ. ಹಾಗಿದ್ದರೆ ಅವರು ಮುಂದಿರುವ ಸವಾಲುಗಳೇನು? ಇದು ಬಹಳ ಬಹಳ ಮುಖ್ಯವಾದದ್ದು ಕರ್ನಾಟಕದ ರಾಜಕೀಯ ದೃಷ್ಟಿಯಿಂದ, ಯಡಿಯೂರಪ್ಪನವರ ರಾಜಕೀಯ ದೃಷ್ಟಿಯಿಂದ, ವಿಜಯೇಂದ್ರ ಅವರ ರಾಜಕೀಯ ದೃಷ್ಟಿಯಿಂದ. ಮೊದಲ ಪ್ರಶ್ನೆ, ಯಾರು ಈ ನೇಮಕವನ್ನು ಆಂತರಿಕವಾಗಿ ವಿರೋಧಿಸ್ತಾರೋ ಅವರು ಏನು ಮಾಡ್ತಾರೆ, ಅವರನ್ನು ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ ವಿಜಯೇಂದ್ರ?
ಅದು ಅಷ್ಟು ಕಷ್ಟ ಆಗಲಾರ್ದು ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಬಿ ಜೆ ಪಿಯ ಹೈಕಮಾಂಡ್ ಏನಿದೆ ಅದು ವಿಜಯೇಂದ್ರ ಅವರ ಜೊತೆಗೆ ನಿಂತಿರುವುದರಿಂದ ಈ ಯಾರು ಅತೃಪ್ತ ಜೀವಿಗಳು ಇದ್ದಾರೆ ಅವರು ಅತೃಪ್ತಿಯನ್ನು ವ್ಯಕ್ತಪಡಿಸ್ತಾ ವ್ಯಕ್ತಪಡಿಸ್ತಾ ಸ್ಲೋಲಿ ತಣ್ಣಗಾಗಬೇಕು, ಅನುಮಾನ ಬೇಕಾಗಿಲ್ಲ. ಅವರು ತಣ್ಣಗಾಗೇ ಆಗ್ತಾರೆ. ಆದರೆ ಗೊಣಗಾಟ, ಅದು ಯಾವ ರೀತಿಯ ಗೊಣಗಾಟ ಆದರೆ, ಈ ಮನೆಯಲ್ಲಿ ಈ ವಯಸ್ಸಾದ ಹೆಂಗಸರಿದ್ದರೆ ಅವ್ರು ಸುಮ್ಮನೆ ಸೊಸೆ ಮೇಲೆ ಬೈಯೋದು, ಇನ್ನೊಬ್ಬರ ಮೇಲೆ ಬೈಯೋದು, ಗಲಾಟೆ ಮಾಡೋದು ಮಾಡ್ತಾರಂತೆ. ಅದೇ ರೀತಿ ಇವರು ಮಾಡಬೇಕು. ಅದರಿಂದ ಅದು ದೊಡ್ಡ ವಿಚಾರ ಅಲ್ಲ. ಆದರೆ ಒಟ್ಟಾರೆ ಪಕ್ಷವನ್ನು ಒಗ್ಗೂಡಿಸಿಕೊಂಡು ತೆಗೆದುಕೊಂಡು ಹೋಗುವುದು ಬಹುದೊಡ್ಡ ಸವಾಲು ವಿಜಯೇಂದ್ರ ಅವರಿಗೆ. ಅದರ ಜೊತೆಗೆ ವಿಜಯೇಂದ್ರ ಇನ್ನು ಯುವಕರು, ನಲವತ್ತೇಳು ವರ್ಷ ಆಗಿದೆ. ಅವರನ್ನು ತಮ್ಮ ಉತ್ತರಾಧಿಕಾರಿಯನ್ನಾಗಿ ಯಡಿಯೂರಪ್ಪ ಯಾವತ್ತೂ ಘೋಷಿಸಿದರು. ರಾಘವೇಂದ್ರ ಅವರನ್ನು ಮಾಡಿಲ್ಲ. ಅವರು ಎಂ ಪಿ ಆಗಿದ್ದಾರೆ, ಶಿವಮೊಗ್ಗ ರಾಜಕೀಯ ನೋಡ್ಕೋತಾರೆ, ಶಿವಮೊಗ್ಗದಲ್ಲಿರ್ತಾರೆ. ಇವರಷ್ಟು ಅಗ್ರೆಸಿವ್ ಅಲ್ಲ, ಇವರಷ್ಟು ಪ್ಲ್ಯಾನ್ ಮಾಡಲ್ಲ, ಇವರಷ್ಟು ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ. ಏನು ವಿಜಯೇಂದ್ರ ಅವರಲ್ಲಿರುವ ಸದ್ಗುಣಗಳೇನಿವೆ, ಇಂಟು ಇನ್ವರ್ಟೆಡ್ ಕಾಮ ಸದ್ಗುಣ, ಸದ್ಗುಣಗಳು ಯಡಿಯೂರಪ್ಪನವರನ್ನ ಆಕರ್ಷಿಸಿತ್ತು. ಆದ್ದರಿಂದ ವಿಜಯೇಂದ್ರ ಅವರನ್ನೇ ಅವರು ತಮ್ಮ ರಾಜಕೀಯ ಉತ್ತರಾಧಿಕಾರಿಯನ್ನಾಗಿ ಘೋಷಿಸಿದರು. ಅವರು ರಾಘವೇಂದ್ರ ಅವರನ್ನು ಉತ್ತರಾಧಿಕಾರಿಯನ್ನಾಗಿ ಘೋಷಿಸಲಿಲ್ಲ. ಆದ್ದರಿಂದ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದ ಉತ್ತರಾಧಿಕಾರಿ ವಿಜಯೇಂದ್ರ. ಅವರ ಮುಂದಿರುವ ಸವಾಲು ಅಂತ ಅಂದರೆ, ಯಡಿಯೂರಪ್ಪನವರ ಮಗ ಅನ್ನೋದೇನಿದೆ ಅಲ್ಲಿಂದ ಹೊರಗೆ ಬಂದು ಅವರು ವಿಜಯೇಂದ್ರ ಸ್ವಂತ ವ್ಯಕ್ತಿತ್ವವನ್ನು ಪ್ರದರ್ಶಿಸ್ತಾರೆ. ಅದು ಅವರಿಗೆ ಸಾಧ್ಯ ಆಗತ್ತ? ಯಡಿಯೂರಪ್ಪನವರ ಮಗ ಅನ್ನೋದು ಅವರಿಗೆ ಪ್ಲಸ್ ಪಾಯಿಂಟ, ಮೈನಸ್ ಪಾಯಿಂಟ? ಒಂದು, ಯಡಿಯೂರಪ್ಪನವರ ಮಗ ಆಗಿರುವ ಕಾರಣಕ್ಕಾಗಿ ಯಡಿಯೂರಪ್ಪನವರ ವಿರೋಧಿಗಳು ವಿಜಯೇಂದ್ರ ಅವರನ್ನು ವಿರೋಧಿಸ್ತಾರೆ. ಸಂತೋಷ್ ಜಿ ಅವರ ಬೆಂಬಲಿಗರು ಏನಿದ್ದಾರೆ, ಬಿ ಎಲ್ ಸಂತೋಷ್ ಅವರ ಬೆಂಬಲಿಗರು, ಅವರಿಗೆ ಬಹುಮಟ್ಟಿಗೆ ದುಃಖ ಬೇಸರ ಎಲ್ಲ ಇದೆ, ಸಂತೋಷ್ ಅವರಿಗೂ ಕೂಡ. ಸೊ ಆದ್ದರಿಂದ ಈ ಸಂತೋಷ್ ಅವರ ಬೆಂಬಲಿಗರು ಏನಿದ್ದಾರೆ ಅವರು ವಿಜಯೇಂದ್ರ ಅವರನ್ನು ಆಗಾಗ ಒಳಗಿಂದ ಕಾಲೆಳಿತಾರೆ, ಬಹಿರಂಗವಾಗಿ ಒಪ್ಕೋತಾರೆ. ಇದನ್ನು ವಿಜಯೇಂದ್ರ ಹೇಗೆ ಎದುರಿಸ್ತಾರೆ?
ಅವರು ನಿನ್ನೆ ಅಧಿಕಾರ ಸ್ವೀಕಾರ ಮಾಡಿದ್ರು. ಈ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ತಂದೆ ಯಡಿಯೂರಪ್ಪ ಪಕ್ಕದಲ್ಲಿದ್ದರು, ಇನ್ನೊಂದು ಪಕ್ಕದಲ್ಲಿ ಅಧಿಕಾರ ವಹಿಸಿಕೊಡಬೇಕಾದ ನಳಿನ್ ಕುಮಾರ್ ಕಟೀಲ್ ಅವರಿದ್ದರು. ಹಾಗೆಯೇ ಸದಾನಂದ ಗೌಡರು, ಈ ಈಶ್ವರಪ್ಪನವರು ಮೊದಲಾದ ಹಿರಿಯ ನಾಯಕರೇನಿದ್ದಾರೆ, ಯಾರ್ಯಾರು ನೇಪಥ್ಯಕ್ಕೆ ಸರಿದಿದ್ದಾರೆ, ಯಾರ್ಯಾರನ್ನು ಹೊರಗೆ ದಬ್ಬಲಾಗಿದೆ, ಅವರೆಲ್ಲ ಹಾಜರಿದ್ದರು. ಅವ್ರಿಗೆ ಬೇರೆ ದಾರಿ ಇಲ್ಲ, ಅವ್ರು ರಾಜಕೀಯವಾಗಿ ಅವ್ರ ಬದುಕು ಮುಗಿದೋಗಿದೆ. ಈಶ್ವರಪ್ಪನವರಿಗೆ ಈಗಿರುವುದು ಒಂದೇ ಅಂತ ಅಂದರೆ ಅವ್ರ ಮಗನನ್ನೇನಾದರೂ ಮಾಡಿ ಎಮ್ ಎಲ್ ಎ ಮಾಡಬಹುದಾ ಅನ್ನೋದು. ಇನ್ನು ಸದಾನಂದ ಗೌಡರು ಅವರು ರಾಜಕೀಯ ಅವರು ಮುಗಿದ ಹಾಗೆ, ಅವರಿಂಥ ಕಾರ್ಯಕ್ರಮಗಳಿಗೆ ಹಾಜರಾಗಿ ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ ಅಂತ ಹೇಳಿಸ್ಕೊಂಡು ಇರಬೇಕಷ್ಟೆ, ಅವ್ರಿಗೆ ಬೇರೆ ದಾರಿ ಇಲ್ಲ. ಇನ್ನು ರಾಜಕೀಯ ಮಹತ್ವಾಕಾಂಕ್ಷೆ ಇಟ್ಟುಕೊಂಡವರು ನಿನ್ನೆ ಬಂದಿರಲಿಲ್ಲ. ಇವರನ್ನು ಹೇಗೆ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ? ಒಂದು, ಸನ್ಮಾನ್ಯ ವಿಜಯೇಂದ್ರ ಅವರು ತಮ್ಮ ತಾವು ಸಾಗುವ ದಾರಿಯ ಮುನ್ಸೂಚನೆಯನ್ನು ನೀಡಿದ್ದಾರೆ. ಅವರು ಈ ಹಿರಿಯ ನಾಯಕರ ಜೊತೆ ದೂರವಾಣಿಯ ಮೂಲಕ ಮಾತನಾಡಿದ್ದಾರೆ, ಅವ್ರ ಮನೆಗೆ ಹೋಗಿದ್ದಾರೆ, ಬಂದಿದ್ದಾರೆ. ಹಾಗೆಯೇ ಇವತ್ತಿನಿಂದ ಅವರು ಮಠಾಧೀಶರುಗಳನ್ನು ಭೇಟಿ ಮಾಡ್ತಿದ್ದಾರೆ. ಸೊ ಅದು ಯಡಿಯೂರಪ್ಪನವರ ರಾಜಕಾರಣವೇ. ಮಠಗಳಿಗೆ ಹೋಗೋದು, ಸ್ವಾಮಿಗಳಿಗೆ ಅಡ್ಬಿಡೋದು, ಅವ್ರ ಬೆಂಬಲವನ್ನು ತೆಗೆದುಕೊಳ್ಳೋದು. ನಿನ್ನೆ ವಿಜೇಂದ್ರ ಮಾತನಾಡಿದ ಒಂದು ಅಂಶ ನನಗೆ ಗಮನ ಸೆಳೀತು. ಅವರು ಭಾಷಣ ಮಾಡಿದ್ರು, ಬಿ ಜೆ ಪಿಯನ್ನು ಮತ್ತೆ ಹಳೆಯ ವೈಭವದ ದಿನಕ್ಕೆ ಕರೆದೊಯ್ಯುವುದು ತಮ್ಮ ಚಾಲೆಂಜ್ ಅಂತ. ಯಾವುದು ಹಳೆಯ ವೈಭವದ ದಿನಗಳು? ಯಡಿಯೂರಪ್ಪನವರ ಮೇಲೆ ಬಂದಂಥ ಭ್ರಷ್ಟಾಚಾರದ ಆರೋಪದ ದಿನಗಳು ವೈಭವದ ದಿನಗಳೇ. ಯಡಿಯೂರಪ್ಪನವರು ಅನಿವಾರ್ಯವಾಗಿ ಜೈಲಿಗೆ ಹೋಗಬೇಕಾಯ್ತಲ್ಲ ಭ್ರಷ್ಟಾಚಾರದ ಆರೋಪದ ಕಾರಣಕ್ಕಾಗಿ, ಅದು ವೈಭವದ ದಿನಗಳೇ. ಬೇರೆ ಪಕ್ಷದ ಶಾಸಕರನ್ನು ಖರೀದಿಸಿ ಅವರನ್ನು ಪಕ್ಷಕ್ಕೆ ಎಳೆದುಕೊಂಡು ಜನತಂತ್ರ ವಿರೋಧಿ ನಿಲುವನ್ನು ವ್ಯಕ್ತಪಡಿಸೋದಲ್ಲ ಬಿ ಜೆ ಪಿ, ಅದು ವೈಭವದ ದಿನಗಳೇ. ಹಾಗೆಯೇ ಈ ರಾಜ್ಯದ ಕೋಮು ಸಾಮರಸ್ಯವನ್ನು ನಾಶಪಡಿಸುವ ಕೆಲಸವನ್ನು ಮಾಡಿದ್ರಲ್ಲ ಬಿ ಜೆ ಪಿ ಕಾಲಾಳುಗಳು. ಆಹಾರ ಪದ್ಧತಿಯಿಂದ ಪ್ರಾರಂಭವಾಗಿ ಪ್ರತಿಯೊಂದನ್ನು ಕೂಡ ಅವರು ಮಾಡಿದ್ರಲ್ಲ, ಇದು ವೈಭವದ ದಿನಗಳೇ. ಯಾವುದು ವೈಭವ ದಿನಗಳಿಗೆ ಅವರು ಕರ್ಕೊಂಡು ಹೋಗ್ತಾರೆ. ಅವರು ಇನ್ನೊಂದು ಮಾತನ್ನು ಹೇಳಿದರು, ಅದನ್ನು ಹೇಳ್ಬಿಡ್ತೀನಿ ನಾನು. ಅದು ಏನು ಅಂತ ಅಂದರೆ ಭ್ರಷ್ಟಾಚಾರದ ಬಗ್ಗೆ. ಭ್ರಷ್ಟಾಚಾರ ಏನಿದೆ ಆ ಭ್ರಷ್ಟಾಚಾರ ಕಾಂಗ್ರೆಸ್ ಮುಳುಗಿದೆ ಅಂತ. ಇವರ ಪಕ್ಷ ಭ್ರಷ್ಟಾಚಾರಕ್ಕೆ ಮುಳುಗಿರಲಿಲ್ವಾ? ಇವರಪ್ಪ ಭ್ರಷ್ಟಾಚಾರದ ಆರೋಪಕ್ಕೆ ಒಳಗಾಗಿರಲಿಲ್ವಾ? ಆದ್ದರಿಂದ ಸನ್ಮಾನ್ಯ ಗೌರವಾನ್ವಿತ ವಿಜಯೇಂದ್ರ ಅವರ ಮುಂದಿನ ದಾರಿ ಸುಲಭವಾಗಿಲ್ಲ.
ಅವರು ಯಶಸ್ಸನ್ನು ತಂದು ಕೊಡ್ತಾರೋ, ಅವರು ಯಡಿಯೂರಪ್ಪನವರ ಮಗನಾಗೇ ಇರ್ತಾರೋ ಅಥವಾ ಸ್ವಂತ ವ್ಯಕ್ತಿತ್ವವನ್ನು ಅವರು ಪ್ರದರ್ಶಿಸ್ತಾರೋ ಅನ್ನೋದು ಬಹಳ ಮುಖ್ಯವಾದ್ದು. Let us wait. Anyway, B J ಪಿಯ ದೃಷ್ಟಿಯಿಂದ ಇದೊಂದು ಮಹತ್ವದ ರಾಜಕೀಯ ನಿರ್ಧಾರ, ಬೆಳವಣಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.